ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆಗೆ ಮುಹೂರ್ತ ಸನ್ನಿಹಿತವಾಗಿರುವಂತೆಯೇ ರಾಜ್ಯದ ಕರಸೇವಕರ ಮೇಲಿನ ದುರುದ್ದೇಶಪೂರಿತ ಪ್ರಕರಣಗಳು ಮತ್ತೆ ಮುನ್ನೆಲೆಗೆ ಬಂದು ಕಾಂಗ್ರೆಸ್ ಸರ್ಕಾರ ತನ್ನ ಹಿಂದೂ ವಿರೋಧಿ ನೀತಿಯನ್ನು ಹಾಗೂ ಅಲ್ಪಸಂಖ್ಯಾತರ ಓಲೈಕೆ ರಾಜಕಾರಣವನ್ನು ಮುಂದುವರಿಸಿದೆ ಎಂದು ಶಾಸಕ ವೇದವ್ಯಾಸ್ ಕಾಮತ್ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಹೇಳಿಕೆ ಬಿಡುಗಡೆ ಮಾಡಿರುವ ಕಾಮತ್, ಕೋರ್ಟ್ ನಿರ್ದೇಶನದ ಮೇರೆಗೆ ಈ ಕ್ರಮ ಕೈಗೊಳ್ಳಲಾಗಿದೆ, ಇದರಲ್ಲಿ ಸರ್ಕಾರದ ಯಾವುದೇ ಒತ್ತಡ ಇಲ್ಲ ಎಂದು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರು ಹೇಳಿಕೆ ನೀಡಿದ್ದಾರೆ. ಸ್ವತಃ ಗೃಹ ಸಚಿವರೇ ಹಳೆಯ ಪ್ರಕರಣಗಳನ್ನು ಇತ್ಯರ್ಥಗೊಳಿಸಲು ಸೂಚನೆ ನೀಡಿದ್ದೆ, ಅದರಂತೆ ಈ ಕ್ರಮ ಕೈಗೊಳ್ಳಲಾಗಿದೆ ಎಂದು ಹೇಳಿಕೆ ನೀಡಿದ್ದಾರೆ. ಇಲ್ಲಿ ಯಾರ ಮಾತು ನಿಜ? ಏನೇ ಇದ್ದರೂ ಕಾಂಗ್ರೆಸ್ ಸರ್ಕಾರ ಈ ಮೂಲಕ ಹಿಂದೂ ವಿರೋಧಿಯಾಗಿ ನಡೆದುಕೊಳ್ಳುತ್ತಿರುವುದಂತೂ ಸ್ಪಷ್ಟ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ರಾಮಭಕ್ತರ ಮೇಲೆ ಇಷ್ಟೊಂದು ಹಗೆ ಸಾಧಿಸುವ ಕಾಂಗ್ರೆಸ್ನವರು ರಾಮಭಕ್ತರ ಮತವೇ ನಮಗೆ ಬೇಡ ಎಂದು ಹೇಳಲಿ ನೋಡೋಣ ಎಂದು ಸವಾಲು ಹಾಕಿದರು. ಇಡೀ ದೇಶದ ಜನತೆ ರಾಮಮಂದಿರದ ಸಂಭ್ರಮದಲ್ಲಿರುವಾಗ ನಮ್ಮ ರಾಜ್ಯದಲ್ಲಿ ಮಾತ್ರ ಕಾಂಗ್ರೆಸ್ ಸರ್ಕಾರ ರಾಮಭಕ್ತರ ಮೇಲೆ ಆಕ್ರೋಶದಲ್ಲಿದೆ. ಹಾಗಾಗಿಯೇ ಕರಸೇವಕರು ಹಾಗೂ ಹಿಂದೂಪರ ಕಾರ್ಯಕರ್ತರಿಗೆ ಉದ್ದೇಶಪೂರ್ವಕವಾಗಿ ಕಿರುಕುಳ ನೀಡಲು ಮುಂದಾಗಿದೆ. 31 ವರ್ಷಗಳ ಹಿಂದಿನ ಪ್ರಕರಣಗಳಿಗೆ ಮರುಜೀವ ನೀಡಿ ಹಿಂದೂ ಕಾರ್ಯಕರ್ತರನ್ನು ಬೆದರಿಸುವ ತಂತ್ರ ಇದಾಗಿದ್ದು, ಈಗಾಗಲೇ ಜಿಲ್ಲೆಯಲ್ಲಿ ಹಲವು ಹಿಂದೂ ಕಾರ್ಯಕರ್ತರನ್ನು ಗಡಿಪಾರು ಮಾಡಲಾಗಿದ್ದು, ಇನ್ನಷ್ಟು ಹೋರಾಟಗಾರರನ್ನು ಗಡಿಪಾರು ಮಾಡಲು ಸಿದ್ಧತೆ ನಡೆಸಿರುವುದು ಕಾಂಗ್ರೆಸ್ ಹಿಂದೂಗಳನ್ನು ದಮನಿಸುವ ನೀತಿಗೆ ಸಾಕ್ಷಿ. ಇದಕ್ಕೆ ಹೆದರುವ ಪ್ರಶ್ನೆಯೇ ಇಲ್ಲ ಎಂದು ಶಾಸಕರು ಹೇಳಿದರು.
ಎಲ್ರಿಗೂ ನಮಸ್ಕಾರ. ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆಗೆ ಮುಹೂರ್ತ ಸನ್ನಿಹಿತವಾಗಿರುವಂತಹ ಸಂದರ್ಭದಲ್ಲಿ ರಾಜ್ಯದ ಕರಸೇವಕರ ಮೇಲಿರುವ ದುರುದ್ದೇಶಪೂರಿತವಾದಂಥ ಪ್ರಕರಣಗಳನ್ನು ಮತ್ತೆ ಮುನ್ನೆಲೆಗೆ ತಂದು ಕಾಂಗ್ರೆಸ್ ಸರ್ಕಾರ ತನ್ನ ಹಿಂದೂ ವಿರೋಧಿ ನೀತಿಯನ್ನು ತೋರಿಸ್ಕೊಡ್ತಾ ಇದೆ. ಅದು ಮಾತ್ರವಲ್ಲ, ಅಲ್ಪಸಂಖ್ಯಾತರಿಗೆ ಎಲ್ಲೋ ಒಂದು ಕಡೆ ಓಲೈಕೆ ರಾಜಕಾರಣವನ್ನು ಪುನರಪಿ ಮುಂದುವರಿಸುವಂಥ ಕೆಲಸ ಕಾರ್ಯಗಳನ್ನು ರಾಜ್ಯದ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಮಾಹಿತಿಯನ್ನು ಕೇಳಿದಾಗ ಕೋರ್ಟ್ ನಿರ್ದೇಶನದ ಮೇರೆಗೆ ಈ ಕ್ರಮ ಕೈಗೊಳ್ಳಲಾಗಿದೆ, ಇದರಲ್ಲಿ ಸರ್ಕಾರದ ಯಾವುದೇ ಒತ್ತಡ ಇಲ್ಲ ಎಂದು ಹುಬ್ಬಳ್ಳಿ ಧಾರವಾಡದ ಪೊಲೀಸ್ ಆಯುಕ್ತರು ಹೇಳಿಕೆ ನೀಡಿದರೆ, ಸ್ವತಃ ಗೃಹ ಸಚಿವರೇ ಹಳೆಯ ಪ್ರಕರಣಗಳನ್ನು ಇತ್ಯರ್ಥಗೊಳಿಸಲು ಸೂಚನೆ ನೀಡಿದ್ದೇನೆ, ಅದರಂತೆ ಈ ಕ್ರಮ ಆಗ್ತಾ ಇದೆ ಅಂತ ಹೇಳಿ, ಅದರಂತೆ ಈ ಕ್ರಮ ಕೈಗೊಳ್ಳಲಾಗಿದೆ ಅಂತೇಳಿ ರಾಜ್ಯದ ಗೃಹ ಸಚಿವರಾದಂಥ ಪರಮೇಶ್ವರ್ ಅವರು ಹೇಳಿಕೆ ಕೊಡ್ತಾ ಇದ್ದಾರೆ. ಆದರೆ ಇದರಲ್ಲಿ ಪರಮೇಶ್ವರ್ ಅವರ ಮಾತು ನಿಜ ಅಂತೇಳುವಂಥದ್ದು, ಅವರ ಸೂಚನೆ ಮೇರೆಗೆ ಆಗ್ತಾ ಇಂಥದ್ದು ನಿಜ ಅಂತೇಳಿ ಆದರೆ, ಕಾಂಗ್ರೆಸ್ ಸರ್ಕಾರ ಇವತ್ತು ಹಿಂದೂ ವಿರೋಧಿ ನೀತಿಯಾಗಿ ಕರಸೇವಕರ ಮೇಲೆ ಮಾಡಿದಂಥ ಕೇಸನ್ನು ಪುನರಪ ಮುನ್ನೆಲೆಗೆ ತರುವಂಥ ಕೆಲಸ ಕಾರ್ಯಗಳು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದೆ ಅಂತೇಳಿ ಮಂತ್ರಿಗಳು ಒಪ್ಪಿಕೊಂಡಾಗಿದೆ. ಹಾಗಾದರೆ ಧಾರವಾಡದ ಕಮಿಷನರ್ ಮಾತುಗಳು ಏನು? ಈ ಎರಡು ಜನರ ಹೇಳಿಕೆಗೆ ವ್ಯತ್ಯಾಸಗಳು ಯಾಕೆ? ಯಾರ ಮಾತು ನಿಜ? ಎಲ್ಲವೂ ಇದಕ್ಕೆ ಉತ್ತರ ಇಲ್ಲದಂತೆ ಕಾಂಗ್ರೆಸ್ ಸರ್ಕಾರ ಈ ಮೂಲಕ ಹಿಂದೂ ವಿರೋಧಿಯಾಗಿ ನಡೆದುಕೊಳ್ತಿರುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದರಲ್ಲಿ ಯಾವುದೇ ಸಂಶಯಗಳಿಲ್ಲ. ಕಾಂಗ್ರೆಸ್ಗಳಿಗೆ ಹಿಂದೂಗಳ ಮೇಲೆ ಅಷ್ಟೊಂದು ತಾತ್ಸಾರವಿದ್ದರೆ ಅವರು ಹೇಳಿ, ರಾಮ ಭಜಕರು, ಕರಸೇವಕರು, ರಾಮನ ಬಗ್ಗೆ ಭಕ್ತಿ ಗೌರವ ಇರುವವರು, ಅಂಥ ಹಿಂದೂಗಳ ಮತ ಬೇಡ ಅಂತ ಹೇಳೋದು ನೇರವಾಗಿ ಕಾಂಗ್ರೆಸ್ನವರು ಹೇಳಿ ತಾಕತ್ತಿದ್ರೆ. ಅದು ಬಿಟ್ಟು ಅವರು ಯಾವ ವ್ಯಕ್ತಿಗಳು ರಾಮ ಮಂದಿರ ಆಗಬೇಕು ಅಂತೇಳಿ ತಮ್ಮ ಜೀವನದ ಇಡಿಯಲ್ಲಿ ಕರಸೇವಕರಾಗಿ ಕಷ್ಟವನ್ನು ಪಟ್ಟು ರಾಮ ಮಂದಿರ ಆಗಬೇಕು ಅಂತೇಳಿ ಚಿಂತನೆಯನ್ನು ಹೊರಹಾಕಿದ್ರು, ಅವರ ಮೇಲೆ ಈ ರೀತಿಯ ಹಿಂಸೆ ಕೊಡುವಂಥ ಕಾರ್ಯಗಳು ಇದು ಸರ್ಕಾರಕ್ಕೆ ಒಳ್ಳೆ ಲಕ್ಷಣಗಳಲ್ಲ. ಹಿಂದೂ ವಿರೋಧಿ ಸರ್ಕಾರವನ್ನು ಇವತ್ತು ಜನರೇ ನಿರ್ಧಾರ ಮಾಡ್ತಾರೆ ಯಾವ ರೀತಿಯಲ್ಲಿ ಇದಕ್ಕೆ ಪ್ರತಿಕ್ರಿಯೆ ಕೊಡಬೇಕು. ಇಡೀ ಹಿಂದೂ ಸಮಾಜದ ಪರವಾಗಿ ರಾಮ ಮಂದಿರ ಆಗಬೇಕು ಅಂತೇಳಿ ಕರಸೇವಕರು ಎದ್ದು ನಿಂತು ಮಾಡಿದಂಥ ಹೋರಾಟಗಳು. ಕರಸೇವಕರ ಮೇಲೆ ಪುನರಪಿ ಕೇಸನ್ನು ಮತ್ತೆ ಪ್ರಕರಣವನ್ನು ಮುನ್ನೆಲೆಗೆ ತರುವುದು ಅಂತ ಹೇಳಿದ್ರೆ ಇಡೀ ಹಿಂದೂ ಸಮಾಜದ ರಾಮ ಭಕ್ತರ ಮೇಲೆ ಮಾಡುವಂಥ ಅನ್ಯಾಯ, ಹಿಂದೂ ಸಮಾಜದ ಮೇಲೆ ಅನ್ಯಾಯ ಅಂತೇಳಿ ಹೇಳಬೇಕಾಗ್ತದೆ. ಇಡೀ ದೇಶದ ಜನತೆ ರಾಮ ಮಂದಿರದ ಉದ್ಘಾಟನೆ ಮತ್ತು ರಾಮಲಲ್ಲ ಪ್ರತಿಷ್ಠಾಪನೆಯ ಈ ಶುಭ ಸಂದರ್ಭದಲ್ಲಿ ಸಂಭ್ರಮಿಸ್ತಾ ಇರುವಾಗ, ವಿಜೃಂಭಣೆಯಲ್ಲಿರುವಾಗ, ಮನೆ ಮನೆಗಳಿಗೆ ಅಕ್ಷತೆಯನ್ನು ಕೊಡ್ತಾ ಇರುವಂಥ ಸಂದರ್ಭದಲ್ಲಿ ಇವತ್ತು ರಾಜ್ಯದ ಕಾಂಗ್ರೆಸ್ ಸರ್ಕಾರ ರಾಮ ಭಕ್ತರ ಮೇಲೆ ಆಕ್ರೋಶವನ್ನು ತೋರ್ತಾ ಇದೆ. ನನಗೆ ಗೊತ್ತಾಗ್ತಾ ಇಲ್ಲ, ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ರಾಮ ಭಕ್ತರ ಮೇಲೆ ಅವರಿಗೆ ಇಷ್ಟೊಂದು ಸಾತ್ಸಾರ ಯಾಕೆ, ಇಷ್ಟೊಂದು ಅವರಿಗೆ ಅವರ ಮೇಲೆ ಅನ್ಯಾಯ ಮಾಡುವಂಥದ್ದು ಯಾಕೆ ಅಂಥೇಳಿ ನನಗೆ ಕಾಣ್ತಾ ಇಲ್ಲ. ಇವತ್ತು ಉದ್ದೇಶಪೂರ್ವಕವಾಗಿ ಕಿರುಕುಳ ನೀಡುವಂಥ ಕೆಲಸ ಕಾರ್ಯಗಳು, 31 ವರ್ಷದ ಹಿಂದಿನ ಪ್ರಕರಣಕ್ಕೆ ಮರುಜೀವ ನೀಡಿ ಕಾರ್ಯಕರ್ತರನ್ನ ಬೆದರಿಸುವ ತಂತ್ರಗಳು, ಕರಾವಳಿ ಕರ್ನಾಟಕದಲ್ಲಿ ಹಲವಾರು ಹಿಂದೂ ಕಾರ್ಯಕರ್ತರಿಗೆ ಬೆದರಿಸುವಂಥ ದೃಷ್ಟಿಯಲ್ಲಿ ಅವರಿಗೆ ಗಡಿಪಾರು ಮಾಡುವಂಥ ನಿರ್ಧಾರವನ್ನು ಕೈಗೊಂಡದ್ದು. ಇದು ಎಲ್ಲವನ್ನ ಕಂಡಾಗ ಕಾಂಗ್ರೆಸ್ ಎಲ್ಲೋ ಒಂದು ಕಡೆ ಹಿಂದೂಗಳನ್ನು ದಮನಿಸುವಂಥ ಕೆಲಸ ಕಾರ್ಯಗಳು ಮಾಡ್ತಾ ಇದೆ. ಈ ಎಲ್ಲ ಉದಾಹರಣೆಗಳು ಇದಕ್ಕೆ ಸಾಕ್ಷಿಯಾಗಿ ನಿಂತಿದೆ. ಅದಕ್ಕೆ ಯಾವುದೇ ರೀತಿಯ ಹೆದರುವಂಥ ಅವಶ್ಯಕತೆ ಇಲ್ಲ. ಇದು ಹಿಂದೂ ಸಮಾಜದ ಸಾವಿರಾರು ವರ್ಷಗಳ ಬೇಡಿಕೆ, ಶ್ರೀರಾಮನ ಮಂದಿರ ಅಯೋಧ್ಯೆಯಲ್ಲಿ ಆಗಬೇಕು ಅಂತ ಹೇಳುವಂಥ ಬೇಡಿಕೆ. ಅಂಥ ಬೇಡಿಕೆಗೆ ಇವತ್ತು ಇಡೀ ಹಿಂದೂ ಸಮಾಜದ ಪರವಾಗಿ ಇವತ್ತು ಕರಸೇವಕರು ಮಾಡಿದಂಥ ಹೋರಾಟ. ಇದರಲ್ಲಿ ಕೂಡ ಭಾಳ ದುಃಖ ಆಗುತ್ತೆ ಏನು ಅಂತ ಹೇಳಿದರೆ, ಇವತ್ತು ಕಾಂಗ್ರೆಸ್ನ ನಾಯಕರಾದಂಥ ಸೋನಿಯಾ ಗಾಂಧಿ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ರಾಮ ಮಂದಿರದ ಆ ಉದ್ಘಾಟನಾ ಮತ್ತು ಆ ಅಲ್ಲಿ ರಾಮನ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಅವರು ಹೋಗಬೇಕೋ ಬೇಡವೋ ಅಂತ ಹೇಳುವಂಥದ್ದು ಇನ್ನೂ ಕೂಡ ನಿರ್ಧಾರ ಕೈಗೊಂಡಿಲ್ಲ ಅಂತೇಳುವಂಥ ಮಾತನ್ನು ಅವರು ಹೇಳ್ತಾರೆ ಅಂತೇಳಿ. ಆದರೆ ಒಂದು ಹಿಂದೂಗಳಾಗಿ ರಾಮ ಮಂದಿರದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಹೋಗಲ್ಲ ಅಂತೇಳುವಂಥದ್ದು ರೀತಿಯ ಯಾವ ವ್ಯಕ್ತಿಗಳು ಅವಕಾಶ ಸಿಗಬೇಕು ಅಂತೇಳುವಂಥದ್ದು ಕಣ್ಣೀರಾಕಿ ಅವಕಾಶಕ್ಕಾಗಿ ಅವರು ಪ್ರಯತ್ನ ಪಡ್ತಾ ಇರುವಂಥ ಸಂದರ್ಭದಲ್ಲಿ ಇವರಿಗೆ ಆಮಂತ್ರಣ ಪತ್ರಿಕೆ ಕೊಟ್ಟಾಗ ನಾವು ಇನ್ನೂ ನಿರ್ಧಾರ ಮಾಡಿಲ್ಲ, ಹೋಗಬೇಕು ಬೇಡಬೇಕು ಅಂತೇಳಿ ಮುಂದಿನ ದಿನಗಳಲ್ಲಿ ತಿಳಿಸಲಾಗುವುದು ಅಂತೇಳುವಂಥ ಮಾತನ್ನು ಹೇಳ್ತಾರೆ. ಆದರೆ ಅದರಲ್ಲೇ ಗೊತ್ತಾಗ್ತದೆ ಇವರಿಗೆ ಚುನಾವಣೆ ಬಂದಾಗ ರಾಮನದ್ದು, ಕೃಷ್ಣನದ್ದು, ಶಿವ, ಹೀಗೆ ಹತ್ತು ಹಲವು ದೇವರುಗಳ ನೆನಪು ಬರುವಂಥದ್ದು. ಚುನಾವಣೆ ಆದ ನಂತರ ಅದನ್ನು ಮರೆತು ಅದೆಲ್ಲವೂ ಗಾಳಿಗೆ ತೂರಿ ಕೇವಲ ಅಲ್ಪಸಂಖ್ಯಾತರಿಗೆ ಓಲೈಕೆ ಮಾಡೋದು ಮಾತ್ರ ಇವರಿಗೆ ಗೊತ್ತಿದೆ. ಅದಕ್ಕಾಗಿ ಇದು ಹಿಂದೂ ವಿರೋಧಿ ಸರ್ಕಾರ ಅಂತೇಳಿ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.